ವಿಶ್ವ ಮಾನಸಿಕ ಸ್ವಾಸ್ಥ್ಯ ದಿನಾಚರಣೆಯ ಅಂಗವಾಗಿ ನಗರದ ಇಎಸ್ಐ ಆಸ್ಪತ್ರೆ ವತಿಯಿಂದ ಸ್ಕಿಜೋಫ್ರೇನಿಯಾ ರೋಗ ಕುರಿತ ಜಾಗೃತಿ ಮೂಡಿಸಲು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಾಜಾಜಿನಗರ ಇಎಸ್ಐಸಿ ಆಸ್ಪತ್ರೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತೆರೆದ ಬಾಗಿಲು ನೀ ಮಾಯೆಯೊಳಗೋ ನಿನ್ನೊಳೋ ಮಾಯೆಯೋ ಎಂಬ ಕಿರುನಾಟಕ ಪ್ರದರ್ಶನದ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಇಎಸ್ಐಸಿ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಡೀನ್ ಡಾಕ್ಟರ್ ಸಂಧ್ಯಾ ಆರ್ ರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಥಾಮಸ್ ಪ್ರಸನ್ನರಾಜ್, ಇಎಸ್ಐಸಿ ಆಸ್ಪತ್ರೆ ಮಾನಸಿಕ ರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಚ್ ಚಂದ್ರಶೇಖರ್, ವೈದ್ಯರಾದ ಡಾಕ್ಟರ್ ಧನಂಜಯ್, ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ನಮಸ್ಕಾರ. ನಮ್ಮ ESIC medical ಕಾಲೇಜಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸೈಕ್ಯಾಟ್ರಿ ಅವರು ಒಂದು ಸಿಜೋಫ್ರೀನಿಯಾ ಅವೇರ್ನೆಸ್ ಡೇ ಅಂತ ಹೇಳಿ ನಾವು ಮಾಡಿದ್ದೇವೆ. ಈ ಸಿಜೋಫ್ರೀನಿಯಾ ಅವೇರ್ನೆಸ್ ಡೇಯಲ್ಲಿ ಒಂದು ಬೀದಿ ನಾಟಕವನ್ನು ಪ್ರದರ್ಶಿಸಿ ಇದರಿಂದ ಒಂದು ಆಗುವಂಥ ಒಂದು ಅವೇರ್ನೆಸ್, ಹೆಲ್ತ್ ಅವೇರ್ನೆಸ್ ಬಗ್ಗೆ ಗಮನ ಕೊಟ್ಟು ಅದ್ರ ಬಗ್ಗೆ ನಾವು ಇವತ್ತಿನ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ.
ಸರ್, ಇದು ಬರಲಿಕ್ಕೆ ಏನು ಪ್ರಮುಖವಾದ ಕಾರಣ ಇದು?
ಆ ಪ್ರಮುಖವಾದ ಕಾರಣ ನೇಚರ್ ಅಥವಾ ನರ್ಚರ್ ಅಂತ ಹೇಳ್ತೀವಿ. ಅದರಲ್ಲಿ ಜೀನ್ಸ್ ಆಗಿರುವಂಥ ವಿಚಾರಗಳು ಇರ್ತದೆ, ಅದು ಅದರಿಂದನೂ ಬರ್ತದೆ. ನೆಕ್ಸ್ಟು ನರ್ಚರ್, ಎನ್ವೈರನ್ಮೆಂಟಲ್ ಪ್ರಾಬ್ಲಮ್ಸ್ಗಳಿಂದನೂ ಇದು ಬರುವಂಥ ಚಾನ್ಸಸ್ ಇರ್ತದೆ. ಈ ಎರಡು ವಿಚಾರಗಳು ನಾನಾ ಥರ ಕಾರಣಗಳಿಂದ ಒಬ್ಬ ಮನುಷ್ಯನಿಗೆ ತೊಂದರೆಗಳಾಗಿ ಈ ಪ್ರಾಬ್ಲಮ್ ಅರೌಂಡ್ 17 ವರ್ಷ 16 ವರ್ಷದಿಂದನೂ ಸ್ಟಾರ್ಟ್ ಆಗೋಂಥ ಚಾನ್ಸಸ್ ಇದೆ. 20-25 ವರ್ಷ ತನಕನೂ ಬರೋ ಚಾನ್ಸಸ್ ಇರುತ್ತೆ.
ಸೊ ಅವರು ಸಂಪೂರ್ಣವಾಗಿ ಗುಣಮುಖರಾಗ್ಲಿಕ್ಕೆ ಸಾಧ್ಯ ಇದೆಯಾ?
ಸಂಪೂರ್ಣವಾಗಿ ಗುಣಮುಖರಾಗಲು ಅರ್ಧ ಜನ ಅಷ್ಟು ಗುಣಮುಖ ನಾವು ನೋಡಿದ್ದೀವಿ, ಅದು ಹಾಗೆ ಆಗ್ತಾರೆ.
ಓಕೆ.
ಆದರೆ ಇನ್ನೂ ಅರ್ಧ ಜನ ಸ್ವಲ್ಪ ಅವ್ರ ಕಂಟ್ರೋಲಿಗಂತೂ 100% ಬರ್ತಾರೆ. ಸೊ ಅದು ಕಂಟ್ರೋಲಿಗೆ ಬರೋಕ್ಕೆ ಅವ್ರು ಮಾತ್ರೆಗಳು ತೊಗೊತಾ ಇದ್ರೆ ಏನೂ ತೊಂದರೆ ಇರೋದಿಲ್ಲ. ಇದು BP sugar ಥರನೇ ಕಾಯಿಲೆ ಅಂದ್ಕೊಂಡು ಮಾತ್ರೆ ತೊಗೋಬೇಕು, ಅವರು ತೊಗೊಳಲ್ಲ, ಮಾತ್ರೆ ಬಿಟ್ಬಿಡ್ತಾರೆ, ಅದು ರೆಸಿಸ್ಟೆನ್ಸ್ ಮತ್ತು ಡಿಸಬಿಲಿಟಿ ಬರೋಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಯೋಗ ಮಾಡೋದ್ರಿಂದ ಅದು ಫಸ್ಟು ಫ್ಯೂ ಸ್ಟೇಜಸ್ಸಲ್ಲಿ, ಅಕ್ಯೂಟ್ ಸ್ಟೇಜಸ್ಸಲ್ಲಿ ಆಗದಲ್ಲೇ ಇರ್ಬೋದು, ನಂತರ ಸ್ಟೇಜಸ್ಸಲ್ಲಿ ಅದು ಹೆಲ್ಪ್ ಆಗ್ತಾ ಇದೆ. ಅದರಿಂದ ಏನಾಗ್ತದೆ ಅಂತಂದರೆ ಅಟ್ಲೀಸ್ಟ್ ಅವರಿಗೊಂದು ಜೀವನ ಶೈಲಿ ಉತ್ತಮ ಆದಾಗ ಈ ಒಂದು ಕಾಯಿಲೆಗಳು ಸಹ ಹೆಲ್ಪ್ ಆಗುತ್ತೆ. ಆದರೆ ಪ್ರಮುಖವಾಗಿ ಇದಕ್ಕೆ ಟ್ರೀಟ್ಮೆಂಟು ಮಾತ್ರೆನೇ ಮತ್ತು ಫಾರ್ಮಕೋಥೆರಪಿನೇ ಪ್ರಮುಖವಾದ ಟ್ರೀಟ್ಮೆಂಟು.
ಈಗ ಫ್ಯಾಮಿಲಿಯವರು ಯಾವ ಕಾಯಿಲೆಯಿಂದ ಅವ್ರು ಆಚೆ ಬರಲಿಕ್ಕೆ ಫ್ಯಾಮಿಲಿಯವ್ರ ಸಪೋರ್ಟ್ ಯಾವ ರೀತಿ ಬೇಕಾಗುತ್ತೆ?
ಫ್ಯಾಮಿಲಿ ಸಪೋರ್ಟ್ ಮೊದಲನೇದಾಗಿ ಈ ಥರ ಕಾಯಿಲೆ ಇದೆ ಅಂತ ಒಂದು ಆಕ್ಸೆಪ್ಟ್ ಮಾಡುವಂಥ ವಿಚಾರ, ಒಂದು ಆಕ್ಸೆಪ್ಟೆನ್ಸ್ ಇರೋದಿಲ್ಲ. ಈ ಥರ ಕಾಯಿಲೆ ಇದೆ, ಇಲ್ಲ ನನ್ನ ಮಗಂಗೆ ಈ ಥರ ಕಾಯಿಲೆ ಇಲ್ಲ, ನಾ ಯಾರೋ ಏನೋ ಹೇಳ್ತಾ ಇದ್ದಾರೆ, ಸ್ವಲ್ಪ ಬೆಳೀತಾ ಬೆಳೀತಾ ಹೋಗಿ ಚೆನ್ನಾಗಾಗ್ತಾನೆ, ಅಥವಾ ಯಾವುದೋ ಒಂದು ಚಿಕ್ಕ ಪುಟ್ಟ ಕಾರಣಕ್ಕೆ ಈ ಥರ ತೊಂದರೆ ಆಗಿದೆ, ಅದ್ಯಾವುದೋ ಮನೇಲಿ ಏನೋ ತೊಂದರೆ ಆಗಿದೆ, ಅವ್ರ್ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಅದಕ್ಕೇನೋ ತೊಂದರೆ ಆಗಿದೆ, ಆ ಥರ ಒಂದು ವಿಚಾರದಲ್ಲಿ ಇವರು ಡಿಬೇಟ್ ಆಗ್ತಾರೆ. ಆದರೆ ಇದು ರಿಯಾಲಿಟಿ ಏನು ಅಂತಂದರೆ, ದಯವಿಟ್ಟು ಇದು ಕಾಯಿಲೆ, ಇದು ಶುದ್ಧವಾದ ಒಂದು ಮನ ಬ್ರೈನಲ್ಲಿ ಆಗುವಂಥ ಒಂದು ವಿಚಾರದಿಂದ ಆಗುವಂಥ ಕಾಯಿಲೆ. ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡಲೇಬೇಕಾಗತ್ತೆ. ಸಿಂಪ್ಟಮ್ಸ್ ಬಂತು ಅಂದರೆ ಇಲ್ಲದೇ ಇರೋದನ್ನ ಇದೆ ಅಂತ ಅನ್ಕೊಳೋ ವಿಚಾರ, ಇಲ್ಲದೇ ಇರೋದು ಇದೆ ಅನ್ನೋದು ಅಂದರೆ, ಈಗ ಉದಾಹರಣೆಗೆ ಯಾರೇನೋ ಮಾತಾಡ್ತಿರ್ತಾರೆ, ಅವ್ರು ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತೇಳಿ ಮಾತಾಡುವಂಥದ್ದು. ಆಮೇಲೆ ನಂತರ ನನ್ನ ಬಗ್ಗೆ ಮಾತಾಡ್ಕೊಂಡು ಕೆಟ್ಟದ ಬಗ್ಗೆ ಮಾತಾಡ್ತಿದ್ದಾರೆ, ನನ್ನ ಬಗ್ಗೆನೇ ಏನೋ ಒಂದು ನನ್ನ ಹಿಂದೆ ಏನೋ ಮಾತಾಡ್ಕೊಂಡು ನನಗೆ ಹೊಡೆಯೋಕೆ ಬರ್ತಾರೆ, ಫಾಲೋ ಮಾಡ್ತಿದ್ದಾರೆ, ಇವರ ನಂಗೇನೋ ತೊಂದರೆ ಮಾಡ್ಬೋದು ನಾಳೆ, ಅವರು ನನಗೆ ಹೊಡೆಯೋಕೆ ಬರ್ಬೋದು ಅಂತ ಹೆದರ್ಕೊಳೋದು, ಈ ವಿಚಾರಗಳೆಲ್ಲ ಅವರಿಗೆ ಭಾಳ ಇರ್ತದೆ.
ಗೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತೀವಿ. ಈ ಕಾಯಿಲೆ ಆನುವಂಶಿಕವಾಗಿಯೂ ಕೂಡ ಬರಬಹುದು. ನಮ್ಮ ಈ ಪ್ರಯತ್ನದ ಇದು ಏಮ್ ಏನು ಅಂದರೆ, ವೈದ್ಯಕೀಯ ವಿದ್ಯಾರ್ಥಿಗಳಲ್ಲಿ, ಇಲ್ಲಿ ನೆರೆದಿರೋ ರೋಗಿಗಳಲ್ಲಿ, ಅವರ ಕುಟುಂಬದವರಿಗೆ ಇದರ ಅರಿವು ಮೂಡಿಸೋದೇ ಇಂದಿನ ಈ ಪ್ರಯೋಗದ ಮುಖ್ಯ ಗುರಿ. ಇಡೀ ಪ್ರಪಂಚದಲ್ಲಿ ಈ ದಿನಾನ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಅನೇಕ ಆಸ್ಪತ್ರೆಗಳಲ್ಲಿ ಈ ಇಂಥ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಂಡಿರ್ತಾರೆ.
ಎಲ್ಲರಿಗೂ ನಮಸ್ಕಾರ. ನೀವು ಈಗ ನೋಡಿದಂಥ ನಾಟಕದಲ್ಲಿ ಸಿಸೋಫ್ರೇನಿಯಾ ರೋಗಿಯಾಗಿ ಸುಮುಖ ಚೇತನ್,
ರೋಗಿಯ ಹೆಂಡತಿಯಾಗಿ ರಿಯಾ,
ವಿಶ್ವನಾಥ ದೀಕ್ಷಿತನಾಗಿ ರಿಷಬ್,
ರೋಗಿಯ ಅಣ್ಣನಾಗಿ ರಾಮಯ್ಯನಾಗಿ ನಾನು ನೀರಜ್,
ರಾಮಯ್ಯನ ಹೆಂಡತಿಯಾಗಿ ಜನನಿ,
ಮಂತ್ರವಾದಿಯಾಗಿ ಧನುಷ್,
ಸಮಾಜ ಕಾರ್ಯಕರ್ತನಾಗಿ ಬಿಲ್ವತೇಜ,
ನಾನು ಡಾಕ್ಟರ್ ಆಗಿ ಭಾರ್ಗವರಾಮ್.